ತಾತ್ಕಾಲಿಕ ಅಂತ್ಯ ಕಂಡ ತ- ಧರಣಿ ಸತ್ಯಾಗ್ರಹ ಗುರುಮಠಕಲ್ ಪಟ್ಟಣ ಪುರಸಭೆ ಮುಂದುಗಡೆ ಸರ್ವೆ ನಂಬರ್ ಇಪ್ಪತ್ತೈದು, ಹತ್ತೊಂಬತ್ತು ಬಾರ್ ಒಂದು ಮತ್ತು ಇಪ್ಪತ್ತರ ಫಲಾನುಭವಿಗಳು ಆಶ್ರಯ ಯೋಜನೆ ಅಡಿಯಲ್ಲಿ ಎರಡುನೂರಿಗಿಂತ ಹೆಚ್ಚು ಮನೆಗಳ ಹಕ್ಕುಪತ್ರ ನೀಡಬೇಕೆಂದು ಒತ್ತಾಯಿಸಿ ನಿನ್ನೆಯಿಂದ ಎರಡು ದಿನಗಳ ಕಾಲ ಧರಣಿಯನ್ನು ನಡೆಸಿದ್ರು. ಶಾಸಕರ ಭರವಸೆಯ ಮೇಲೆ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳ ಭರವಸೆ ಹೇಳಿಕೆ ಮೇಲೆ ಒಂದು ತಿಂಗಳ ಅವಕಾಶವನ್ನು ಕೇಳಿದರು. ಒಂದು ತಿಂಗಳ ಅವಧಿಯೊಳಗೆ ಸರ್ವೆ ನಂಬರ್ ಇಪ್ಪತ್ತೈದರ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಡುತ್ತಂತ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಫಲಾನುಭವಿಗಳು ಸತ್ಯಾಗ್ರಹವನ್ನು ಬಿಟ್ಟರು.
ಈಗ ಶಾಸಕರು ಕಾಲ್ ಮಾಡಿದ್ರು ನನಗೆ. ನಾನಂತೂ ಬೆಳಗ್ಗೆ ನಿಮ್ಗೆ ಹೇಳಿದ್ದೀನಿ, ಒಂದು ತಿಂಗಳ ಕಾಲಾವಕಾಶ ಕೊಡ್ರಿ ಅಂತೇಳಿ. ಸರ್ ಏನು ಹೇಳಿದ್ರು, ಎಲ್ಲ ದಾಖಲಾತಿಗಳು ನಾನು ಎಂಟು ದಿನದಾಗ ಕಚೇರಿಗೆ ಬರ್ತೀನಿ, ಬಂದು ನಾನು ಪರಿಶೀಲನೆ ಮಾಡ್ತೀನಿ, ಜಿಲ್ಲಾಡಳಿತದೊಂದಿಗೆ ಮಾತನಾಡಿ ಕ್ಲಿಯರ್ ಮಾಡಿ ಎಷ್ಟು ಸಾಧ್ಯ ಅದನ್ನು ಕಾನೂನು ಚೌಕಟ್ಟಿನ ಒಳಗಡೆ ಎಷ್ಟು ಕ್ಲಿಯರ್ ಆಗ್ತಾವೋ ಅಷ್ಟು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ತಾವು ಇಲ್ಲಿಯೇ ಧರಣಿ ಕೈ ಬಿಡ್ರಿ, ನಾನು ಜಿಲ್ಲಾಡಳಿತದೊಂದಿಗೆ ಸರ್ ಜೊತೆ ಹೋಗಿ ಒಂದ್ಸರಿ ಕ್ಲಿಯರ್ ಮಾಡಿಕೊಂಡು ನಾವು ಆದಷ್ಟು ಬೇಗ ನಮ್ಮ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಡ್ತೀವಿ. ಸೊ ತಾವೆಲ್ಲರೂ ಇಲ್ಲಿಗೆ ಧರಣಿ ಕೈ ಬಿಡ್ಬೇಕಂತ ಹೇಳ್ತಾರೆ.
ನನಗೆ ನೋಡ್ರಿ ಮೇಡಮ್, ಒಂದು ಹತ್ತೊಂಬತ್ತು ಬಾರ್ ಒಂದು ಮತ್ತು ಸರ್ವೆ ನಂಬರ್ ಇಪ್ಪತ್ತರದ್ದು ಏನಾದ ಒಂದು ಎರಡು ಮೂರು ದಿನದಾಗ ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ಅಂದ್ರೆ.
ಇಲ್ಲ,
ಇಲ್ಲ, ಈಗ ಸರ್ ಅವ್ರು ಅದೇ ಅಂದರು, ಅದು ನಾನು ಬಂದ ತಕ್ಷಣ ಅವತ್ತೇ ಕ್ಲಿಯರ್ ಆಗಿ ಕೊಟ್ಬಿಡೋಣ.
ಹಾಂ ಹಾಂ
ಯಾವುದು ಹತ್ತೊಂಬತ್ತು ಬಾರ್ ಒಂದು ಇಪ್ಪತ್ತು ಈಗ ಯಾವಾಗ ನೆಕ್ಸ್ಟ್ ವೀಕ್ ಒಳಗೆ ಬರ್ತಾರಂತ ಕಚೇರಿಗೆ ಬಂದಾಗೆ ಅವತ್ತಿಂದ ಅವತ್ತೇ ಅದು ಸರ್ ಬರ್ತೀರಂತ,
ಅದು ಯಾವಾಗ ಮೇಡಮ್? ಹತ್ತೊಂಬತ್ತು ಬಾರ್ ಒಂದು. ಹಾಂ, ಯಾರು ಬರ್ತಾರಂತ ಮೇಡಮ್?
ಅವ್ರು ಬರತನ ಇಲ್ಲೇ ಧರಣಿ ಕೊಡ್ತಿರೋಣ.
ಶಾಸಕರು ಬರ್ತೀರಂತ. ಅಲ್ಲ, ನಾನು ಹೇಳ್ತಾ ಇರೋದು ಅದು ಕ್ಲಿಯರ್ ಮಾಡ್ತೀವಿ, ಅದು ಪ್ರಾಬ್ಲಮ್ ಇಲ್ಲ, ಎಂಟು ದಿನದ ಒಳಗಡೆನೆ ಕ್ಲಿಯರ್ ಆಗ್ತದೆ.
ಹಾಂ, ಓಕೆ. ಹಾಂ, ಓಕೆ
ಇನ್ನು ಸರ್ವೆ ನಂಬರ್ ಟ್ವೆಂಟಿ ಸಂಬಂಧ ಟ್ವೆಂಟಿ ಫೈವ್ ಸಂಬಂಧಪಟ್ಟಂಗ ಅದು ಜಿಲ್ಲಾಡಳಿತದೊಂದಿಗೆ ಸ್ವಲ್ಪ ಚರ್ಚೆ ಮಾಡ್ತೀವಿ.
ಓಕೆ
ನಮ್ಮ ಕಡೆ ಇರುವ ದಾಖಲಾತಿಗಳು ತೆಗೆದುಕೊಂಡು ಹೋಗ್ತೀವಿ, ಚರ್ಚೆ ಮಾಡಿ ಅವ್ರು ಏನು ಸೂಕ್ತ ಕ್ರಮ ನಮಗೆ ಕೈಗೊಳ್ಳಲಿಕ್ಕೆ ಅಥವಾ ಲೀಸ್ಟ್ ವೇರಿಯೇಷನ್ ಇದ್ರು ಏನು ನೆಕ್ಸ್ಟ್ ಪ್ರೊಸೆಸ್ ಏನು ಹೇಳ್ತಾರೆ ಅದು ಮಾಡ್ಕೊಂಡು ನಿಮಗೆ ತಿಳಿಸ್ತೀವಿ.
ಓಕೆ ಓಕೆ ಹ್ಞೂ
ಒಂದೊಂದು ಏನು ಕಾನೂನು ಚೌಕಟ್ಟಿನಾಗ ಏನು ಬರ್ತದೋ ಅದು ಮಾಡಿದ ಎಲ್ಲರಿಗೂ ಸರಿಯಾದ ನ್ಯಾಯ ಒದಗಿಸುವ ರೀತಿಯಲ್ಲಿ ಹೇಳ್ತೀವಿ ಅಂತ.
ಅದು twenty twenty survey twenty five survey number ಎಷ್ಟು ದಿನದಾಗ ನಾವು ಮಾಡ್ತೀವಿ ಅಂತ ಹೇಳ್ತೀರಿ ಮೇಡಮ್ ನೀವು?
ಇಲ್ಲ, ಶಾಸ್ ಈಗ ಅಷ್ಟು ಹೇಳಿದಾರೆ ಶಾಸಕರು, ಚರ್ಚೆ ಮಾಡಿ ಹೇಳೋಣ, ಈಗ ಬರ್ ಬರ್ತೀನಿ ಅಂದಾರಲ್ಲ ನೆಕ್ಸ್ಟ್ ವೀಕ್ ಒಳಗೆ ಬಂದಾದ ನಂತರ ನಾನು ಚರ್ಚೆ ಮಾಡ್ಕೋತೀವಿ, ಒಂದು ಜಿಲ್ಲಾಡಳಿತದೊಂದಿಗೆ ಚರ್ಚೆ ಮಾಡ್ತೀವಿ.
ಹೌದಾ? ಹಾಂ, ನೀವು ಖಡಾಖಂಡಿತನಾಗಿ ನಾನು ಒಂದು ತಿಂಗಳ ಒಳಗೆ ಮಾಡ್ತೀವಿ ಅಂದರೆ ನಾವು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವು ಇದು ಮಾಡ್ತೀವಿ ಮೇಡಮ್. ಒಂದು ಸರ್ವೆ ನಂಬರ್ ಇಪ್ಪತ್ತೈದರದ್ದು.
ಅಲ್ಲ, ಬೆಳಿಗ್ಗೆ ನಾನು ಅದೇ ಹೇಳಿದ್ದಲ್ಲ ರವಿ ಅವರೇ, ಬೆಳಿಗ್ಗೆ ನಾನು ಅದೇ ಹೇಳಿದ್ದು, ಒಂದು ತಿಂಗಳಂತ ಹೇಳಿದ್ದು.
ಹೌದು, ಅದನ್ನೇ ನಾನು ನಾನು ಹೌದು ಮೇಡಮ್.
ಈಗ ಅದೇ ಹೇಳ್ತಾ ಇದಾರೆ ಸರ್ನು ನಂಗೆ ಕಾಲ್ ಮಾಡಿ ಪ್ರೆಸೆಂಟ್ ಈಗ ಅದೇ ಅಂದರು. ಜಿಲ್ಲಾಡಳಿತದಾಗ ನೀವು ಒಂದ್ಸರಿ ಗಮನಕ್ಕೆ ತೊಗೊಂಬರ್ರಿ, ನಾನು ತರ್ತೀವಿ.
ಹಾಂ ಮೇಡಮ್.
ಏನದ ಎಲ್ಲ ದಾಖಲಾತಿಗಳು ಲೋ ನಿಮ್ಮ ಕಚೇರಿಯಲ್ಲಿ ಲಭ್ಯ ಇರುವ ಎಲ್ಲ ದಾಖಲಾತಿಗಳು ಮತ್ತೊಮ್ಮೆ ಪರಿಶೀಲಿಸಿ ಎಲ್ಲ ಜನರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕಾನೂನಿನ ಚೌಕಟ್ಟಿನ ಒಳಗಡೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಕ್ಲಿಯರ್ ಮಾಡೋಣ ಅಂತ ಹೇಳಿ.
ಹಾಂ ಮೇಡಮ್. ಹ್ಞೂ ನಾನು ಇವಾಗ ಅದೇ ಹೇಳ್ತಾ ಇದ್ದೀನಿ ಮೇಡಮ್. ನಾನು ಇವಾಗ ನಿಮ್ಮ ಮಾತಿಗೆ ಬೆಲೆ ಕೊಡ್ಲಾತೀವಿ. ನಾವೀಗ ಧರಣಿನ ನಿಲ್ಲಿಸ್ತಲ್ಲ, ನಾವೇನು ಮಾಡ್ತೀವಿ, ಮುಂದೂಡ್ತೀವಿ. ನಾವು ನಮ್ಮ ಒಂದು ಸಾರ್ವಜನಿಕರ ಹಿತದೃಷ್ಟಿಯಿಂದ, ಅಧಿಕಾರಿಗಳ ಹಿತದೃಷ್ಟಿಯಿಂದ, ಎಲ್ಲರ ಪ್ರ ಜನಪ್ರತಿನಿಧಿಗಳ ಇಷ್ಟ ಹಿತದೃಷ್ಟಿಯಿಂದ ಒಂದು ತಿಂಗಳ ಮುಂದೂಡ್ತೀವಿ. ಒಂದು ತಿಂಗಳ ಒಳಗೆ ನಮಗೆ ಸಮಸ್ಯೆಗೆ ಪರಿಹಾರ ಆಗಿಲ್ಲ ಅಂತಂದರೆ ನಾವು ನಿಧ ನಾವು ನಮ್ಮ ಒಂದು ಹೋರಾಟವನ್ನು ಇನ್ನೊಂದು ರೀತಿಯಲ್ಲಿ ಮಾಡಲಿಕ್ಕೆ ಮುಂದಾಗ್ತೀವಿ ಅಂತ ಒಂದು ಅಮ್ಮ ಅಷ್ಟು ನಮಗೆ ವಿಶ್ವಾಸ ಕೊಟ್ಟರೆ ನಾವು ಇದು
ಇಲ್ಲ, ಅದ್ರ ಒಳಗಡೆನೆ ನಾವು ಮಾಡ್ತೀವಿ, ಕ್ಲಿಯರ್ ಮಾಡ್ಕೊಡ್ತೀವಿ. ಅದ್ರೊಳಗನೆ ನಾವು ಏನು ಕಾನೂನು ಚೌಕಟ್ಟಿನಾಗ ಎಲ್ಲಷ್ಟು ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ.
ಓಕೆ.